ಸೌಮ್ಯ, ಸೌಮ್ಯ,
ರೀ, ಯಾಕೆ ಹೋಗ್ತಾ ಇದ್ದೀರಾ?
ಕೂಗದೆ ಇನ್ನೇನೇ ಮಾಡ್ಲಿ? ನೀನಿನ್ನ ಪ್ರೀತಿಯಿಂದ ಸಂಸ್ಕರಿಸಬೇಕಿತ್ತು. ನೀನು ಮಾಡಿರೋ ಹೇಸಿ ಕಾರ್ಯಕ್ಕೆ ನಿನ್ನ ಕುತ್ತಿಗೆ ನಾ ಅನಿಸ್ತದೆ.
ಏನೋ ಸಾಹೇಬ್ರು ಇವತ್ತು ತುಂಬಾ ಕೋಪದಲ್ಲಿದ್ದಾಗ ಕಾಣಿಸ್ತಾ ಇದೆ. ಆಫೀಸಲ್ಲಿ ಏನಾದರೂ ಜಗಳಾಡ್ಕೊಂಡು ಬಂದ್ರೇನು?
ಅಯ್ಯೋ, ಆಫೀಸ್ನಲ್ಲಿ ಅಲ್ಲ ಕಣೆ, ಈ ನನ್ನ ಮನೆಯಲ್ಲಿ ನಡೀತಾ ಇದೆ ವ್ಯವಚಾರ ಅಭಿಚಾರ. ನೋಡು ಸೌಮ್ಯ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿತಾ ಇದ್ರೆ ಪ್ರಪಂಚದ ಕಣ್ಣಿಗೆ ಕಾಣೋದಿಲ್ಲ ಅಂತ ತಿಳ್ಕೊಂಡಿದ್ಯಾ?
ರೀ, ನೀವು ಏನು ಹೇಳ್ತಾ ಇದ್ದೀರಾ ಅಂತಾನೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ನೀವೊಮ್ಮೆ ಹೀಗೆ ಕೂಗಾಡಿದ್ರೆ ಚೀರಾಡಿದ್ರೆ ನಾನೇನು ಅಂತ ಅರ್ಥ ಮಾಡ್ಕೊಳ್ಬೇಕು ಹೇಳ್ರಿ?
ಯಾಕೆ ಸೌಮ್ಯ, ಮಾಡೋದೆಲ್ಲ ಮಾಡ್ಕೊಂಡು ನೀನು ಮಾಡಿರುವಂತಹ ಹೇಸಿ ಕಾರ್ಯಕ್ಕೆ ನನ್ನ ಬಾಯಿಂದಲೇ ಕೇಳಿಸ್ಕೊಳ್ಬೇಕಂತ ಇದೆಯಾ? ಹೇಳಿ ಸೌಮ್ಯ.
ರೀ, ನಿಜ ಹೇಳ್ತಾ ಇದ್ದೀನಿ, ನಿಮ್ಮ ಮಾತಿನ ಅರ್ಥನೇ ನನಗಾಗ್ತಾ ಇದ್ದಿಲ್ಲ. ನೋಡಿ, ಮದುವೆಯಾಗಿ ಬಂದ ದಿನದಿಂದಲೂ ನಿಮ್ಮ ಹೆಜ್ಜೆಗೆ ಹೆಜ್ಜೆ ಸೇರಿಸಿ ನಡೀತಾ ಇರುವ ನಾನು ಮಾಡಿರುವಂತಹ ಹೇಸಿ ಕಾರ್ಯವಾದ್ರೂ ಏನ್ರಿ?
ಕಟ್ಟಿಕೊಂಡ ಗಂಡನನ್ನು ಮರೆತು ಅವನ ಸ್ನೇಹಿತರ ಜೊತೆಗೆ ಚಕ್ಕಂದವಾಡಿ ಈ ಪಾಪದ ಪಿಂಡವನ್ನು ಹೊತ್ತಿರುವೆಲ್ಲ, ನಿನಗೆ ನಾಚಿಕೆ ಆಗೋದಿಲ್ವೇ?
ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ ಅಂದ್ರೆ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ. ನೋಡಿ, ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನನಗೆ ಈಗ ಅರ್ಥ ಆಯ್ತು ನೀವು ಯಾಕೆ ಈ ರೀತಿ ಕೂಗಾಡ್ತಾ ಇದ್ದೀರಾ, ಯಾಕೆ ಚೀರಾಡ್ತಿದ್ದೀರಾ ಅಂತ. ರೀ, ನೀವು ತಿಳಿದುಕೊಂಡಂತೆ ನನ್ನ ಅಮಿತನ ಮಧ್ಯೆ ಯಾವುದೇ ರೀತಿಯಾದಂತ ಕೆಟ್ಟ ಸಂಬಂಧ ಇಲ್ಲ ರೀ, ಕೆಟ್ಟ ಸಂಬಂಧ ಇಲ್ಲ. ನೀವು ತಿಳ್ಕೊಂಡಿರೋದೆಲ್ಲ ಸುಳ್ಳು ರೀ, ಸುಳ್ಳು
ಸುಳ್ಳಾದ್ರೆ ಅದು ಸುಳ್ಳಲ್ಲ ಕಣೆ, ಅಪ್ಪಟ ಸತ್ಯ ಸತ್ಯ ಸತ್ಯ.
ರೀ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನುವಂಥ ಗಾದೆನೇ ಇದೆ. ಹೀಗಿರುವಾಗ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಹೇಳಿದ ಮಾತನ್ನು ಕೇಳಿ ನನ್ನನ್ನ
ಲೇ ಲೇ ಲೇ, ಯಾರೋ ಹೇಳಿದ ಮೂರನೇ ವ್ಯಕ್ತಿ ಹೇಳಿದ ಮಾತಲ್ಲ ಕಣೆ, ಅಮಿತನ ಹೆಂಡತಿ ಪೂಜಾಳೆ ನನ್ಗೆ ಪ್ರತ್ಯಕ್ಷವಾಗಿ ಹೇಳಿದಾಳೆ.
ಪೂಜಾ ಹೇಳಿದ್ರಲ್ಲಿ ಎಳ್ಳಷ್ಟು ಕೂಡ ಸುಳ್ಳಿಲ್ಲ ರೀ, ಸುಳ್ಳಿಲ್ಲ. ಆದ್ರೆ ಪೂಜಾ ನೋಡಿರುವಂತ ದೃಶ್ಯನೇ ಸುಳ್ಳಾಗಿದೆ ರೀ, ದೃಶ್ಯನೇ ಸುಳ್ಳಾಗಿದೆ.
ಹಾಗಾದ್ರೆ ಸತ್ಯ ಏನು ಅಂತ
ಸೌಮ್ಯ,
ನಾನೇ ಹೇಳ ಅಥವಾ ನೀನ್ ಹೇಳ್ತೀಯ?
ಸೌಮ್ಯ, ಸೌಮ್ಯ, ನಾನು ಬದುಕಿರುವರೆಗೂ ಈ ಗುಟ್ಟು ರಟ್ಟಾಗಿ ಇರಬೇಕು.
ಹೇಳು ಸೌಮ್ಯ.
ಯಾವುದೇ ಕಾರಣಕ್ಕೂ ಈ ಗುಟ್ಟು ಮೂರನೆಯವರಿಗೆ ಗೊತ್ತಾಗಬಾರದು.
ತಿಳಿಯಿತು ಸೌಮ್ಯ.
ಯಾಕೆ ಸೌಮ್ಯ ಮಾತೆ ನಿಂತು ನಾಚಿಕೆ ಆಗ್ತಾ ಇದೆಯಾ ಸೌಮ್ಯ? ಹೇಳು ಸೌಮ್ಯ, ನೀನು ಹೇಳ್ದಿದ್ರೆ ನಾನು ಹೇಳ್ತೇನೆ ಕೇಳು. ನೀನು ಮತ್ತು ಅಮಿತ್ ಈ ಹಿಂದೆ ಮೊದಲೇ ಬಾಲ್ಯ ಸ್ನೇಹಿತರು. ಬಾಲ್ಯ ಸ್ನೇಹಿತರಷ್ಟೇ ಅಲ್ಲ, ಬಾಲ್ಯ ಪ್ರೇಮಿಗಳು ಕೂಡ. ಕಾರಣಾಂತರದಿಂದ ನೀವಿಬ್ರು ದೂರವಾಗಿದ್ದೀರಿ. ಪುನಃ ಒಟ್ಟಾದಾಗ ಹಿಂದಿನ ಪ್ರೀತಿ ಉಕ್ಕರಿದು ಆಣೆಕಟ್ಟಿನಾಗೆ ಹರಿಯತೊಡಗಿತು. ಅದಕ್ಕೆ ಆಣೆಕಟ್ಟು ಕಟ್ಟಲಾಗದೆ ಕಣ್ಣು ಮುಚ್ಚಿ ಕದ್ದಾಟ ಆಡಿ ಈ ರೀತಿಯಾಗಿ ಧರ್ಮದ ಪಿಂಡವನ್ನು ಹೊತ್ತಿರುವೆಯಲ್ಲ, ನಿನಗೆ ನಾಚಿಕೆ ಆಗ್ತದೆ.
ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಏನ್ ಮಾತು ಅಂತ ಆಡ್ತಾ ಇದ್ದೀರಿ? ನಾನು ಅಮಿತ್ ಇಬ್ರು ಬಾಲ್ಯ ಸ್ನೇಹಿತರು ನಿಜ, ಆದ್ರೆ ನಾವಿಬ್ರು ಪ್ರೇಮಿಗಳಲ್ಲ ರೀ, ನಾವಿಬ್ರು ಪ್ರೇಮಿಗಳಲ್ಲ. ನಮ್ಮ ಇಬ್ಬರ ಮಧ್ಯೆ ಇರೋದು ಪವಿತ್ರವಾದಂತಹ ಸ್ನೇಹ ಸಂಬಂಧನ ಹೊರತು ಯಾವುದೇ ರೀತಿಯಾದಂತಹ ಕೆಟ್ಟ ಸಂಬಂಧ ಇಲ್ಲ ರೀ, ಕೆಟ್ಟ ಸಂಬಂಧ ಇಲ್ಲ ಅಂತ.
ನೀನು ಹೇಳಿದ ಮಾತ್ರಕ್ಕೆ ನಂಬುವಷ್ಟು ಮೂರ್ಖ ನಾನಲ್ಲ, ಮೂರ್ಖ ನಾನಲ್ಲ ಸೌಮ್ಯ. ನೋಡು, ನೀನು ಹೊತ್ತಿರುವ ಈ ಪಿಂಡ ನಿಜವಾಗಲೂ ಅನಾಚಾರದ ಪಿಂಡ. ನೀನು ದಯವಿಟ್ಟು ನನ್ನ ಮನೇಲಿರ್ಲಿಕ್ಕೆ ನೀನು ಯಾವ ಹಸಂತರೂ ಇಲ್ಲ. ದಯವಿಟ್ಟು ಹೊರಟು ಹೋಗು ನನ್ನ ಮನೆಯಿಂದ, ಹೊರಟು ಹೋಗು ನನ್ನ ಮನೆಯಿಂದ.
ದಯವಿಟ್ಟು ದಯವಿಟ್ಟು ಈ ರೀತಿಯ ಆಪಾದನೆಗಳನ್ನೆಲ್ಲ ಹೊರಿಸಿ ಮನೆಯಿಂದ ಹೊರಟು ಹೋಗುವಂತ ಮಾತ್ರ ಹೇಳ್ಬೇಡ್ರಿ, ಮನೆಯಿಂದ ಹೊರಟು ಹೋಗುವಂತ ಮಾತ್ರ ಹೇಳ್ಬೇಡ್ರಿ. ನಾನು ನಿಮ್ಗೆ ಯಾವ ರೀತಿ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಮಿತ್ ನನ್ನ ನಡುವೆ ಯಾವುದೇ ರೀತಿಯಾದಂತ ಕೆಟ್ಟ ಸಂಬಂಧ ಇಲ್ಲ ರೀ. ನನ್ನ ಮಾತನ್ನು ನಂಬಿ ಬೇಕಾದ್ರೆ ತಾಳಿ ಕಟ್ಟಿರಿ, ನಿಮ್ಮ ಪವಿತ್ರ ಕೈಗಳಿಂದಲೇ ನನ್ನ ಕುತ್ತಿಗೆನ ಸಾಯಿಸ್ಬಿಡಿ ಅಂದ್ರೆ ಸಾಯಿಸ್ಬಿಡಿ.
ಛೀ, ನಿನ್ನನ್ನು ಸೌಮ್ಯ ಗುಣದವಳೆಂದು ನಂಬಿಸಿ ನಾನು ನಿನ್ನನ್ನು ಪ್ರೀತಿ ಮಾಡಿದೆ. ನನ್ನ ಸರ್ವಸ್ವವನ್ನು ಕೊಟ್ಟು ನಿನ್ನನ್ನು ಪ್ರೀತಿ ಮಾಡಿದೆ. ನಿನಗೆ ಈ ಸುಖ ಸಂತೋಷ ಎಲ್ಲವನ್ನು ಕೊಟ್ಟು ಈ ಮನೆಯಲ್ಲಿ ಇರ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟ ಅಂತ ಒಂದು ನನ್ನನ್ನ ಈ ರೀತಿಯಾಗಿ ವಂಚಿಸ್ಲಿಕ್ಕೆ ನಿನಗೆ ಯಾವ ಮನಸ್ಸಾದ್ರೂ ಬಂತು ಸೌಮ್ಯ?
ಇಲ್ಲ ರೀ,
ನನ್ನ ಬಾಳನ್ನೇ ನುಚ್ಚು ನೂರು ಮಾಡ್ಬಿಟ್ಟಿಯಲ್ಲ ಸೌಮ್ಯ, ನುಚ್ಚು ನೂರು ಮಾಡ್ಬಿಟ್ಟೆ.
ಇಲ್ಲ ರೀ.
ನೀನು ನಿನ್ನ ಮಾತ್ರ ನಂಬಾರ್ದು. ನೀನು ಈ ಮನೆಯಲ್ಲಿ ಇರ್ಲಿಕ್ಕೆ ನಿನಗೆ ಯಾವ ಅವಕಾಶವೂ ಇಲ್ಲ, ಯಾವುದೇ ನಿನಗೆ ಅರ್ಥವಿಲ್ಲ. ದಯವಿಟ್ಟು ನನ್ನನ್ನು ಈ ಮನೆಯಿಂದ ಹೊರಟು, ನೀ ನನ್ನ ಮನೆಯಿಂದ ಹೊರಟೋಗು.
ಏನಿದೆಲ್ಲ?
ಹಲೋ ಅಮಿತ್,
ಈ ಗರ್ಭಿಣಿ ಸ್ತ್ರೀಯ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ಏನಾಗಿದೆ ನಿನ್ಗೆ?
ಅಮಿತ್ ಸರಿಯಾದ ಸಮಯಕ್ಕೆ ಬಂದೆ. ನಾನೇ ನಿನ್ನನ್ನ ಇವಳನ್ನ ನಿನ್ನ ಮನೆಗೆ ಕಳಿಸ್ಕೊಡ್ಬೇಕು ಅಂತ ಮಾಡಿದ್ದೆ, ಆದ್ರೆ ನೀನೇ ಬಂದ್ಬಿಟ್ಟಿಯಲ್ಲ. ಕರ್ಕೊಂಡು ಹೋಗು ನಿನ್ನ ಈ ಪ್ರೇಯಸಿಯನ್ನು.
ನಾಲಿಗೆ ಮೇಲೆ ಹಿಡಿತಾ ಇರ್ಲಿ. ನನ್ನ ಮತ್ತು ಸೌಮ್ಯಾಳ ಪವಿತ್ರ ಸ್ನೇಹದ ಬಗ್ಗೆ ಕಳಂಕದ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ, ಜಾಗ್ರತೆ.
ಓ, ಇದ್ದದನ್ನ ಇದ್ದಾಗ ಹೇಳಿದ್ರೆ ಎದ್ದು ಬಂದು ಎದೆ ಒದ್ದ ಹಾಗೆ. ನೋಡು ಅಮಿತ್, ನಿಮ್ಮ ರಾಸಲೀಲೆಯ ಕಥೆಯನ್ನ ನಿನ್ನ ಹೆಂಡತಿಯ ಪೂಜಾಳ ಬಾಯಿಂದಲೇ ನಾನು ಕೇಳಿದ್ದೇನೆ. ಅದಕ್ಕಾಗಿ ಇದರಲ್ಲಿ ಯಾವ ನಿನ್ನ ಆತ್ಮೀಯ ಸ್ನೇಹಿತ ಹಾಗೂ ನಿನ್ನನ್ನ ಪಡೆದಿರುವ ನಾನೇ ಧನ್ಯ ಅಮಿತ್, ನಾನೇ ಧನ್ಯ.
ಸೂರಜ್, ನಿನ್ನ ಕುಹಕದ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ. ನೋಡು, ಕೆಲವೊಮ್ಮೆ ನಾವು ಕಣ್ಣಾರೆ ನೋಡಿದ್ದಾಗ್ಲಿ ಕಿವಿಯಾರೆ ಕೇಳಿದ್ದಾಗಿ ಎಲ್ಲವೂ ಸತ್ಯವಿರಲ್ಲ, ನೆನ್ಪಿಟ್ಕೋ.
ಅಂದ್ರೆ ನಿನ್ನ ಹೆಂಡತಿ ಹೇಳಿರುವ ಮಾತೆಲ್ಲ ಸುಳ್ಳು ಅಂತೀಯ?
ಇಲ್ಲ, ಅವಳು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳ್ತಾ ಇಲ್ಲ, ಆದ್ರೆ ಅವಳು ನೋಡಿದ್ದೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀನಿ. ಈ ಸುಳ್ಳನ್ನೇ ನಿಜವೆಂದು ನಂಬಿ ಪೂಜಾ ನನ್ನ ಬಾಳಿನಿಂದ ದೂರವಾಗಲಿ ಎಂದು ನಾನು ಮತ್ತು ನಿನ್ನ ಹೆಂಡತಿ ಸೌಮ್ಯ ಸೇರಿ ಮಾಡಿದ ನಾಟಕ ಇದು. ಆದರೆ ಇದು ಇಷ್ಟು ದೊಡ್ಡ ತಿರುವು ಪಡಿತದಂತ ನಮ್ಗೆ ಗೊತ್ತಾಗಿಲ್ಲ.
ಸತ್ಯನ ಮುಚ್ಚಿಡೋಕೆ ಇನ್ನೊಂದು ಸುಳ್ಳನ್ನ ಸೃಷ್ಟಿ ಮಾಡಿ ಹೇಳಿದ್ರೆ ನಾನು ನಂಬುವಂತ ಮೂರ್ಖ ಅಲ್ಲ.
ಸೂರಜ್, ಸತ್ಯನ ಸುಳ್ಳು ಮಾಡಲು ಸುಳ್ಳನ್ನು ಸೃಷ್ಟಿ ಮಾಡಿ ಆ ಸುಳ್ಳೇ ನಿಜವೆಂದು ನೀವೆಲ್ಲರೂ ನಂಬುವಂತಾಗಿದೆ. ನೋಡು ಸೂರಜ್, ಇನ್ನೆರಡು ತಿಂಗಳು ಈ ವಿಷಯ ಯಾರಿಗೂ ಹೇಳಬಾರ್ದಂತಿದ್ದೆ. ಆದರೆ ಈಗ ಹೇಳದೆ ಗತ್ಯಂತರವಿಲ್ಲ. ನೋಡು, ಪೂಜಾಳನ್ನು ನನ್ನ ಬಾಳಿನಿಂದ ದೂರ ಮಾಡಲು ನಾವಿಬ್ಬರೂ ಸೇರಿ ಮಾಡಿದ ನಾಟಕವಿದು. ನಾವೇನೋ ನಾಟಕ ಮಾಡೋದು ಸತ್ಯ, ಆದರೆ ಇದಕ್ಕೊಂದು ಕಾರಣ, ಪೂಜಾ ನನ್ನ ಜೀವನದಿಂದ ಬೇರೆಯಾಗಬೇಕಿತ್ತು. ಯಾಕಂದ್ರೆ ವಿಧವೆಯಾಗುತ್ತಿರೋ ಪೂಜಾಳನ್ನ ಆ ಪಟ್ಟದಿಂದ ರಕ್ಷಿಸಿ ಹೇಗಾದರೂ ಮಾಡಿ ಅವಳನ್ನು ಸೌಭಾಗ್ಯವತಿಯಾಗಿ ಸುಮಂಗಲತೆಯನ್ನಾಗಿ ಮಾಡಬೇಕಿತ್ತು.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಹೌದು ಸೂರಜ್, ನನಗೆ ಬ್ರೈನ್ ಕ್ಯಾನ್ಸರ್. ಹೌದು ಸೂರಜ್, ನನಗೆ ಬ್ರೈನ್ ಕ್ಯಾನ್ಸರ್. ನಾನೇನೋ ಸಾಯ್ತೀನಿ, ನಾನ್ ಸಾಯ್ತೀನಂತ ನನ್ಗೆ ಬೇಸರ ಇಲ್ಲ ಸೂರಜ್, ನನ್ಗೆ ಬೇಸರ ಇಲ್ಲ. ಆದರೆ ನನ್ನನ್ನೇ ನಂಬಿರೋ ನನ್ನ ಧರ್ಮಪತ್ನಿ ವಿಧವೆಯಾಗೋದು ನನಗಿಷ್ಟ ಇಲ್ಲ. ಬಾಯಿ ಮಾತಲ್ಲಿ ಹೇಳಿದ್ರೆ ಅವಳು ಕೇಳುವ ಸ್ಥಿತಿಯಲ್ಲಿಲ್ಲ. ಅದಕ್ಕಾಗಿ ನಾವಿಬ್ಬರು ಸೇರಿ ಈ ನಾಟಕ ಮಾಡಿದ್ವಿ. ಈಗ ಈ ನಾಟಕ ಫಲ ನೀಡಿದೆ. ಪೂಜಾ ನನ್ನೊಡನೆ ದ್ವೇಷ ಮಾಡಿಕೊಂಡು ಜಗಳ ಮಾಡಿಕೊಂಡು ತವರು ಮನೆ ಸೇರಿದ್ದಾಳೆ.
ಈಗ ಹೇಗಾದರೂ ಮಾಡಿ ಅವಳ ಮನವೊಲಿಸಿ ಅವಳನ್ನ ಬೇರೊಬ್ಬನಿಂದ ಮದುವೆ ಮಾಡಿಸಬೇಕು. ನೋಡು ಸೂರಜ್, ಅಂದು ನಾನು ಪೂಜಾಳ ಹಣೆಯಲ್ಲಿಟ್ಟ ಸಿಂಧೂರ ಕರಗಿ ನೀರಾಗುವ ಮೊದಲು ಬೇರೊಬ್ಬನಿಂದ ಅದು ನಗುವಂತಾದರೆ, ಅಂದು ನಾನು ಪೂಜಾಳ ಕೊರಳಿಗೆ ಕಟ್ಟಿದ ಮಾಂಗಲ್ಯ ಜಾರಿ ಬೀಳುವ ಮೊದಲು ಬೇರೊಬ್ಬ ಹಸ್ತದಿಂದ ಅದು ಭದ್ರಪಡಿಸುವಂತಾದರೆ, ಅದನ್ನು ಸಂತೋಷದಿಂದ ನಾನು ನೋಡಿ ಕಣ್ಮುಚ್ಚುತ್ತೇನೆ. ಇದೇ ನನ್ನ ಕೊನೆಯ ಆಸೆ ಸೂರಜ್, ಇದೇ ನನ್ನ ಕೊನೆಯ ಆಸೆ.
ಅಮಿತ್, ನನ್ನನ್ನು ಕ್ಷಮಿಸ್ಬಿಡು ಅಮಿತ್, ನನ್ನನ್ನು ಕ್ಷಮಿಸ್ಬಿಡು ಅಮಿತ್. ಈ ವಿಷಯ ನೀವು ಮೊದಲೇ ಯಾಕೆ ತಿಳಿಸ್ಲಿಲ್ಲ ಅಮಿತ್? ಯಾಕೆ ಗುಪ್ತವಾಗಿ ಇಟ್ಬಿಟ್ರಿ?
ನೋಡು ಸೂರಜ್, ಈ ವಿಷಯನ ಯಾರಿಗೂ ಹೇಳಬಾರ್ದಂತ ನಾನೇ ಸೌಮ್ಯಾಳಿಗೆ ಹೇಳಿದ್ದೆ.
ಅಮಿತ್, ದಯವಿಟ್ಟು ಈ ನಿನ್ನ ಸೌಮ್ಯ, ದಯವಿಟ್ಟು ಈ ನಿನ್ನ ಗಂಡನ ಸಣ್ಣತನ ಕ್ಷಮಿಸ್ತೀಯ ಸ್ವಾಮಿ? ದಯವಿಟ್ಟು ಕ್ಷಮಿಸ್ಬಿಡು
ಗಂಡ ಹೆಂಡತಿಯ ಮಧ್ಯೆ ಕ್ಷಮೆಯಲ್ಲ ಮಾತೆ ಯಾಕ್ರಿ, ಕ್ಷಮೆ ಮಾತ್ಯಾಕೆ? ನೀವು ಕೊನೆಗೂ ನನ್ನ ಅಮಿತನ ಮಧ್ಯೆ ಇರುವಂತಹ ಸ್ನೇಹ ಸಂಬಂಧ ಬಗ್ಗೆ ತಿಳ್ಕೊಂಡ್ರಲ್ಲ, ಅದೇ ನನ್ನ ಮನಸ್ಸಿಗೆ ನೆಮ್ಮದಿ.
ಅಮಿತ್. ನೀನು ಏನು ಚಿಂತೆ ಮಾಡಬೇಡ. ಇದೇ ತಿಂಗಳ 28ರಂದು ನಾವು ಹಾಗೂ ಪರೇಶ್ ಬಾಂಬೆಗೆ ಹೋಗ್ತಾ ಇದ್ದೇವೆ. ನಿನ್ನನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ತೇವೆ. ಅಲ್ಲಿ ನನ್ನ ಆತ್ಮ ಮಿತ್ರರೊಬ್ಬ ಡಾಕ್ಟರ್ ಇದ್ದಾರೆ, ನಿನ್ನ ಅಲ್ಲಿ ಚೆಕಪ್ ಮಾಡಿಸ್ತೇನೆ ಅಮಿತ್.
ಬೇಡ ಸೂರಜ್, ಇದೆಲ್ಲ ಬೇಡ. ನನ್ನ ಆಯಸ್ಸು ಮುಗಿದಿದೆ ಸೂರಜ್, ನನ್ನ ಆಯಸ್ಸು ಮುಗಿದಿದೆ.
ಅಮಿತ್
ಈಗ ಏನು ಪ್ರಯತ್ನ ಮಾಡಿದ್ರು ಫಲವಿಲ್ಲ ಸೂರಜ್, ಫಲವಿಲ್ಲ.
ನೋ, ಇಲ್ಲ ಅಮಿತ್, ಹಾಗೆಲ್ಲ ಹೇಳ್ಬೇಡ ಅಮಿತ್. ಪ್ರಯತ್ನ ಪಟ್ರೆ ಅದೇನ್ ತಪ್ಪು ಅಂತ ತಿಳ್ಕೊಂಡಿದ್ಯಾ? ಒಮ್ಮೆ ಪ್ರಯತ್ನ ಮಾಡಿ ನೋಡುವ, ಅದೇನಂತ ಅಲ್ಲೇ ಗೊತ್ತಾಗುತ್ತೆ.
ಸರಿ
ದಯವಿಟ್ಟು ಒಪ್ಕೋ ಅಮಿತ್.
ಒಪ್ಪೋ ಅಮಿ, ಒಪ್ಪೋ ಅಮಿ.
ಹೇಳು ಸೌಮ್ಯ.
ಸರಿ ಸೂರಜ್, ನೀನ್ ಇಷ್ಟೆಲ್ಲ ಹೇಳ್ತೀಯ ಅಂದಮೇಲೆ ನಾನು ಬರ್ತೇನೆ. ಬಾ.
ಓ, ಈಗ ನಂಗೆ ತುಂಬಾ ಸಂತೋಷ ಆಯ್ತು ಸೌಮ್ಯ. ನಮ್ಮಿಬ್ಬರಿಗೂ ಊಟ.
ಆಯ್ತು.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿದನು. ಈ ಬಾಳು ಸುಂದರ ನಗರಿ, ನೀನದರ ದೀಪಿಕನು.